ನಮಸ್ಕಾರ ವೀಕ್ಷಕರೇ, ಇವತ್ತೊಂದು ಸ್ಪೆಷಲ್ ಎಪಿಸೋಡು ಬ್ರಹ್ಮಯ್ಯ ಸ್ವಾಮಿಗಳ ಜೊತೆಯಲ್ಲಿ. ಇದುವರೆಗೂ ನಾನು ಈ ಥರದ ವಿಚಾರ ಮಾತಾಡಿರಲಿಲ್ಲ. ಗುರುಗಳೇ, ಒಂದಷ್ಟು ವಿಚಾರ ನಾನು ನಿಮ್ಮ ಹತ್ರ ತುಂಬ ದಿವಸದಿಂದ ಕೇಳಬೇಕು ಕೇಳಬೇಕು ಅಂದ್ಕೊಂಡಿದ್ದೆ, ಬಟ್ ಈಗ ಟೈಮ್ ಬಂದಿದೆ. ಸೊ ವೀಕ್ಷಕರೇ, ನಾನು ಕಾಲಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಎಪಿಸೋಡುಗಳು ನಾನು ಮಾಡಿದ್ದೀನಿ. ವೀರಬ್ರಹ್ಮೇಂದ್ರ ಸ್ವಾಮಿಗಳು, ಕೈವಾರ ತಾತಯ್ಯ ಅವರು, ಅದಾದಮೇಲೆ ಇನ್ನೂ ಬೇರೆ ಕೆಲವರು ನಮ್ಮಲ್ಲಿ ಕೊಡೆಕಲ್ ಬಸವಣ್ಣವ್ರದ್ದು ಮಾಡಬೇಕಂತಿದ್ದೀನಿ. ಆಮೇಲೆ ಬೆಂಕಿ ಬಬ್ಲಾದಿ ಮಠದ್ದು ಒಂದು ಪ್ಲ್ಯಾನ್ ಇದೆ ಮಾಡೋದು. ಅದಾದಮೇಲೆ ಇನ್ನೂ ಬೇರೆ ಬೇರೆವೂ ಕೂಡ ನಾನು ಮಾಡಿದ್ದೀನಿ. ಈ kalagnana ಎಪಿಸೋಡ್ಗಳು ನಮ್ಮಲ್ಲಿ ತುಂಬ ಕನ್ನಡದಲ್ಲಿ, ತೆಲುಗುವಲ್ಲಿ, ಎಲ್ಲ ಲ್ಯಾಂಗ್ವೇಜಲ್ಲೂ ಇದ್ದಾವೆ. ನನಗೆ ಅದ್ರದ್ದು ಎಪಿಸೋಡ್ಗಳು ಮಾಡೋದಕ್ಕೆ ತುಂಬ ಕುತೂಹಲ. ಆ ಎಪಿಸೋಡ್ಗಳು ಮಾಡಬೇಕು ಅಂತಲೇ ಬ್ರಹ್ಮಯ್ಯ ಸ್ವಾಮಿಗಳು ನಾನು ಕಾಂಟ್ಯಾಕ್ಟ್ ಮಾಡಿದ್ದು. ಬಟ್ ಅದಕ್ಕೆ ಟೈಮ್ ಬಂದಿರಲಿಲ್ಲ ಆಗ. ಬಟ್ ಈಗ ಅದು ಒಂದು ಟೈಮ್ ಬಂದೈತೆ. ನಿಮಗೆ ಒಂದು ಸ್ಪೆಷಲಾಗಿ ಈ ವಿಚಾರ ನಾನು ಇದುವರೆಗೂ ನಮ್ಮ ಮೀಡಿಯಾದಲ್ಲಿ ತೋರಿಸಿರಲಿಲ್ಲ. ಸೊ ಬ್ರಹ್ಮಯ್ಯ ಸ್ವಾಮಿಗಳಿಗೆ ನಾನು ಫಸ್ಟ್ ಈ ಕಾರ್ಯಕ್ರಮಕ್ಕೆ welcome ಮಾಡ್ತಾ ಆ ವಿಚಾರ ಮಾತಾಡ್ತೀನಿ. ಗುರುಗಳೇ ನಮಸ್ಕಾರ.
ನಮಸ್ತೆ ಅರವಿಂದ್ ಅವ್ರಿಗೂ ನಮಸ್ಕಾರ, ಮತ್ತು ತಮಗೆಲ್ರಿಗೂ ಕೂಡ ನಮಸ್ತೆ.
ಸೊ ನೀವು ನೋಡ್ಬೋದು, ನೀವಿಲ್ಲಿ ನಾನು ಒಬ್ಬರು ಫೋಟೋ ಇಟ್ಕೊಂಡಿದ್ದೀನಿ. ಅವರು ಸಾಮಾನ್ಯದ ವ್ಯಕ್ತಿಗಳ ಥರ ಕಾಣಿಸಿದ್ರು ಅವರು ಅಸಾಮಾನ್ಯರು. ಅವರು ನಂದಾಚಾರ್ಯರು ಅಂತೇಳಿ, ಬಟ್ ಬ್ರಹ್ಮಯ್ಯ ಸ್ವಾಮಿಗಳವರು ತಂದೆಯವರವರು. ಅವ್ರ ಬಗ್ಗೆ ನಾನು ಇಲ್ಲಿ ಈ ಮಠದಲ್ಲಿ, ಆಶ್ರಮದಲ್ಲಿ ಯಾರನ್ನೇ ಕೇಳಿದ್ರು ಅವ್ರದ್ದು ಮಿರಾಕಲ್ಗಳು ತುಂಬ ನಮಗೆ ಆಶ್ಚರ್ಯ ಆಗಬೇಕು. ಆ ಥರದ್ದೊಂದು ಪವಾಡಗಳು ಅವ್ರು ಮಾಡಿ ಕಣ್ಣು ಮುಂದೆ ಎಷ್ಟೋ ಒಂದು ಸಮಸ್ಯೆಗಳನ್ನ ಬಗೆಹರಿಸಿ, ಇದು ಸಾಧ್ಯ ಇಲ್ಲ ಅಂದಿದ್ದ ಕೆಲಸನ ಅವ್ರು ಸಾಧ್ಯ ಮಾಡಿ ಕೊಟ್ಟು ಹೋಗಿದ್ದಾರೆ. ಆ ವಿಚಾರಗಳನ್ನ ನಾನಿವತ್ತು ನಿಮ್ಮ ಮುಂದೆ ತಿಳಿಸ್ಬೇಕು ಅಂತೇಳಿ ಈ ಕಾರ್ಯಕ್ರಮ ಮಾಡ್ತಾಯಿದ್ದೀನಿ. ಕಾಲಜ್ಞಾನ ಸಂಬಂಧಪಟ್ಟಂಗೆ ಕನ್ನಡದಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ತೆಲುಗುನಲ್ಲಿ ಬರೆದಿದ್ದಾರೆ, ಕನ್ನಡದಲ್ಲಿ ಇವರು ಕೂಡ ಕಾಲಜ್ಞಾನ ಬರೆದಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಇದೆ ಕಾಲಜ್ಞಾನ ಮತ್ತು ಯಾವೆಲ್ಲ ಒಂದು ನಿಮಗೂ ಆಶ್ಚರ್ಯ ಆಗಬೇಕು ಆ ಥರದ ವಿಚಾರಗಳನ್ನ ಅವ್ರು ತಿಳಿಸೋಗಿದ್ದಾರೆ. ಈ ಸಬ್ಜೆಕ್ಟ್ಗಳು ಇದೊಂದು ಸೀರೀಸ್ ಥರ ಒಂದೆರಡು ಮೂರು ಎಪಿಸೋಡ್ ಅಲ್ಲ, ಇವುಗಳದ್ದು ತುಂಬ ಎಪಿಸೋಡ್ಗಳು ಶುರು ಆಗ್ತವೆ. ಅದನ್ನು ಬಿಗಿನಿಂಗ್ ಬ್ರಹ್ಮಯ್ಯ ಸ್ವಾಮಿಗಳಿಂದ ಒಂದು ಶುರು ಮಾಡಿ, ಅದಾದಮೇಲೆ ಅದ್ರ ಬಗ್ಗೆ ಮತ್ತಷ್ಟು ಬೇರೆಯವರು ಕೂಡ ಬಂದು ಮಾತಾಡ್ತಾರೆ ನಮ್ಮ ಒಂದು ಮೀಡಿಯಾದಲ್ಲಿ. ಗುರುಗಳೇ, ಫಸ್ಟು ಈ ಒಂದು ಕಾರ್ಯಕ್ರಮ ನೀವು ಶುರು ಮಾಡಿದ್ದಕ್ಕೆ ನಾನು ನಿಮಗೆ ಒಂದು thanks ಹೇಳ್ತೀನಿ.
ತುಂಬ ಸಂತೋಷ ಅರವಿಂದ್ ಅವ್ರೆ.
ಯಾಕಂದರೆ ಇದು ನಾನು ತುಂಬ ದಿವಸದ ಬೇಡಿಕೆ ಇತ್ತು ನಿಮ್ಮ ಹತ್ರ, ನೀವು ವೆಯ್ಟ್ ಮಾಡಿಸಿದ್ರಿ.
ಹೌದು, ತುಂಬ ಎಲ್ರಿಗೂ ಮತ್ತೊಮ್ಮೆ ಪ್ರಥಮವಾಗಿ ನಮಸ್ಕಾರ ಮಾಡ್ತಾ ಇವತ್ತಿನ ಕಾರ್ಯಕ್ರಮನ ಪ್ರಾರಂಭ ಮಾಡ್ತೀವಿ. ಅರವಿಂದ್ ಅವರು ನಮ್ಮ ಹತ್ರ ಯಾವಾಗಲೂ ಕೇಳೋದಕ್ಕೆ, ಅರವಿಂದ್ ಅವರು ಪರಿಚಯ ಆಗಿದ್ದೆ ನಾವು ಕಾಲಜ್ಞಾನ ವಿಚಾರಕ್ಕೆ ಒಂದು ಕಾರ್ಯಕ್ರಮಗಳು ಕೊಡೋಣ ಅಂತ. ನಾವು ಇನ್ನೂ ಬೇಡ, ಸಮಯ ಬರುತ್ತೆ, ಆ ನಂತರ ಪ್ರಾರಂಭ ಮಾಡೋಣ ಈ ಕಾಲಜ್ಞಾನ ವಿಚಾರಗಳಂತ ನಾವು ಕೂಡ ತಡೆದಿಟ್ಟಿದ್ವಿ.
ಹೌದು
ಮತ್ತು ಈ ಅರವಿಂದ್ ಅವರು ಹಲವಾರು ಕಾಲಜ್ಞಾನಗಳ ಬಗ್ಗೆ ಮತ್ತು ಮಾಹಿತಿಗಳು ಕೊಡ್ತಾ ಬಂದಿದ್ದಾರೆ. ನಮ್ಮ ಚಾನಲ್ ಮುಖಾಂತರ ಅದ್ಭುತವಾಗಿರ್ತಕ್ಕಂಥ ಒಂದು ವಿಚಾರಗಳನ್ನ ತಿಳಿಸ್ತಾ ಬರ್ತಿದ್ದಾರೆ. ಇನ್ನೂ ತಿಳಿಸ್ತಾ ಇರಲಿ ಅಂತ ನಾವು ಕೇಳ್ಕೊತೀವಿ ಅರವಿಂದ್ ಅವ್ರನ್ನ. ಮತ್ತು ಇವತ್ತಿನ ಉದ್ದೇಶ, ನಾವು ಯಾವ ಬಗ್ಗೆ ಹಿಂದೆ ಕಾರ್ಯಕ್ರಮಗಳು ಮಾಡ್ತಿದ್ವಿ, ಹಲವಾರು ವೈದ್ಯಗಳ ಬಗ್ಗೆ ಮತ್ತು ಈ ಔಷಧಿಗಳ ಸಸ್ಯಗಳ ಬಗ್ಗೆ, ನಮ್ಮ ದೇಶಿ ಪದ್ಧತಿಗಳ ಬಗ್ಗೆ ಎಲ್ಲ ಮಾತಾಡ್ತಾ ಮಾತಾಡ್ತಾ ಬರ್ತೀವಿ.
ಹೌದು
ಮೂಲ ಉದ್ದೇಶ ನಮ್ದು ಏನಪ್ಪ ಅಂದರೆ ಕಾಲಜ್ಞಾನ ಪ್ರಚಾರ.
ಹೌದು
ನಮ್ಮ ತಂದೆಯವರಿಂದ ಬಂದಿರತಕ್ಕಂಥದ್ದು ಮತ್ತು ಈ ಆಶ್ರಮ ಕಟ್ಟಿರ್ತಕ್ಕಂಥದ್ದು. ನಾವು ಎಲ್ಲರೂ ಕೆಲವರು ನಿಮ್ಮ ಈ ಮೀಡಿಯಾ ನೋಡಿದವರು, ಈ ನಿಮ್ಮ ಏನು ಕಾರ್ಯಕ್ರಮಗಳು ನೋಡಿದ ಸ್ವದೇಶ್ ಮೀಡಿಯಾ ನೋಡಿದವರು ಕೂಡ ಈ ಆಶ್ರಮದ ಕಟ್ಟಿರ್ತಕ್ಕಂಥ ಉದ್ದೇಶ ಏನು, ಏನಿದೆ ಆಶ್ರಮ, ಹೀಗಿದೆ ಆಶ್ರಮ ಎಲ್ಲಿದೆ ಅಂತ ಎಲ್ಲರೂ ಕೇಳ್ತಾ ಇರೋರು ಯಾವಾಗಲೂ ಕೂಡ.
ಹ್ಞೂ ಹ್ಞೂ ಸ್ವದೇಶ್ ಮೀಡಿಯಾದಲ್ಲಿ. ಹಾಂ, ಹೌದು ಹೌದು.
ಇದ್ರ ಉದ್ದೇಶ ಏನಿದೆ, ಈ ಏನು ಪೂಜೆ ಮಾಡ್ತಾರಲ್ಲಿ, ಏನು ದೇವರಿದೆ ಅಂತ ಎಲ್ಲರೂ ಕೇಳ್ತಾ ಇರೋರು ಯಾವಾಗಲೂ ಕೂಡ.
ಹ್ಞೂ ಹ್ಞೂ
ಈ ಆಶ್ರಮ ಕಟ್ಟಿರೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಯಾರು ಕಟ್ಟಿದ್ದಾರೆ ಅಂತ ಹೇಳಿದ್ರೆ ವೇದಬ್ರಹ್ಮಶ್ರೀ ಶಿಲ್ಪಿ ಆನಂದಾಚಾರ್ಯ ಸ್ವಾಮಿಗಳು. ಅವರು ಯಾರಪ್ಪ ಅಂತ ಹೇಳಿದ್ರೆ ಸ್ವಂತ ನಮ್ಮ ತಂದೆ ಆಗಬೇಕಾಗಿರತಕ್ಕಂಥವ್ರು.
ಹೌದು.
ಅವರು ಕಾಲಜ್ಞಾನಿಗಳು ಅಂತ ಹೇಳೋದಕ್ಕೆ ನಾವು ತುಂಬ ಇಷ್ಟಪಡ್ತೀವಿ. ಇವತ್ತು ಹಲವಾರು ಪವಾಡಗಳನ್ನ ಮಾಡಿ, ಹಲವಾರು ಪವಾಡಗಳನ್ನು ತೋರಿಸಿ, ಮತ್ತು ಕಾಲಜ್ಞಾನನ ಪೂಜೆ ಯಾವ ರೀತಿ ಮಾಡಬೇಕು, ವಿಧಾನಗಳು, ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಪೂಜೆ ಯಾವ ರೀತಿ ಮಾಡಬೇಕು, ಅವರ ಮೂಲಮಂತ್ರ ಯಾವ ರೀತಿ ಹೇಳಬೇಕು, ಜಪತಪಗಳು ಯಾವ ರೀತಿ ಮಾಡಬೇಕು ಅಂತ ಹಲವಾರು ಒಂದು ವಿಚಾರಗಳನ್ನ ತಿಳಿಸ್ಕೊಟ್ಟು ಹೋದಕ್ಕಂಥವ್ರು ನಮ್ಮ ನಂದಾಚಾರ್ಯ ಸ್ವಾಮಿಗಳವರು.
ಹ್ಞೂ
ಇವತ್ತು ಅವ್ರ ಸಮಾಧಿ ಕೂಡ ನೋಡ್ಬೋದು ನೀವು.
ಹೌದು
ಅದನ್ನೆಲ್ಲ ನೀಟಾಗಿ ತೋರಿಸ್ತಾ ಅವ್ರ ಬಗ್ಗೆ ಮಾಹಿತಿ ಕೊಡ್ತಾ ಸಂಪೂರ್ಣ ಒಂದು ನೀವು ಹೇಳಿದ್ರೆ ಯಾವಾಗಲೇ ಇನ್ನೂ ಹಲವಾರು ಇದ್ರ ಬಗ್ಗೆ ಕಾರ್ಯಕ್ರಮಗಳಿದ್ದಾವೆ, ನೋಡ್ತಾ ಹೋಗೋಣ ಅಂತ ನೀವು ನಮ್ಮ ವೀಕ್ಷಕರು ಹೇಳ್ತಿದ್ರಿ.
ಹೌದು.
ಇನ್ನೂ ಹಲವಾರು ಇದೆ, ಅದನ್ನು ಯಾವ್ಯಾವ ರೀತಿ ಕಾಲಜ್ಞಾನ ಬರೆದಿರ್ತಕ್ಕಂಥ ರೀತಿ, ಕಾಲಜ್ಞಾನದಲ್ಲಿರ್ತಕ್ಕಂಥ ವಿಚಾರಗಳು, ಒಂದು ಸಣ್ಣ ವಿಚಾರ ತಿಳಿಸೋದಕ್ಕೆ ನಾವು ಹೇಳ್ತೀವಿ. ಈ ನಮ್ಮ ತಂದೆಯವರು ಹೇಳ್ತಿದ್ರಂತೆ, ಈ ಕೆಲವರು ನಮ್ಮ ಆಶ್ರಮದಲ್ಲಿ ಕೆಲಸ ನಡಿಬೇಕಿದ್ರೆ ಭಕ್ತಾದಿಗಳು ಎಲ್ಲ ಬಂದು ಕೂತಿದ್ದಾಗ ಸಂಜೆ ಹೊತ್ತು ಎಲ್ರಿಗೂ ಸ್ವಲ್ಪ ಹೊತ್ತು ಈ ಕೆಲವೊಂದು ಸಂದೇಶಗಳನ್ನ ತಿಳಿಸ್ತಿದ್ರಂತೆ ಕೆಲವೊಂದು ಪ್ರವಚನದ ಮುಖಾಂತರ.
ತಿಳಿಸಿ ಬಾಬಾ. ಹ್ಞೂ ಹ್ಞೂ ಹ್ಞೂ
ಆ ರೀತಿ ಕಾರ್ಯಕ್ರಮ ಅನ್ನೋದಕ್ಕಿಂತ ಶಿಷ್ಯರಿಗೆ ಬೋಧನೆಗಳು ಮಾಡೋದು ಸಮಯದಲ್ಲಿ.
ಹ್ಞೂ
ಇವತ್ತು ನಾವು ನರ್ಮಾನವರಾಗಿ ಹುಟ್ಟಿದ್ದೀವಿ, ನಾವು ಯಾವ ರೀತಿ ಇರಬೇಕು, ಯಾವ ರೀತಿ ನಡ್ಕೊಬೇಕು.
ಹ್ಞೂ
ಹಿಂದೇನಿದ್ರು ರಾಮರ ಯುಗದಲ್ಲಿದ್ದರು, ಮತ್ತು ಕೃಷ್ಣ ಬಂದು ಹೋದಾಗ ಅವರೆಲ್ಲ ಹೇಳ್ತಿದ್ರಂತೆ, ನಾವು ದೇವಸ್ಥಾನ ಕಟ್ಟಿರೋ ಉದ್ದೇಶ ವೀರ ವಸಂತರಾಯರು ಬರ್ತಾರೆ, ವೀರವಸಂತರಾಯರು ಬರ್ತಾರೆ, ಇಲ್ಲಿ ಬಂದು ನೆಲೆಸ್ತಾರೆ, ಅದಕ್ಕೋಸ್ಕರ ಇಲ್ಲಿ ನಾವು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅವ್ರ ಹೆಸರ ಮೇಲೆ ನಾವು ಒಂದು ಆಶ್ರಮ ಕಟ್ತಾ ಇದ್ದೀವಿ ಅಂತ ಹೇಳ್ತಿದ್ರಂತೆ.
ಹ್ಞೂ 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 ಓಕೆ.
ಅವರು ಹೇಳಿದ್ರಂತೆ, ನಿಮ್ಗೆ ಹೆಂಗೆ ಗೊತ್ತದು ಅಂತ ಕೆಲವರು ಪ್ರಶ್ನೆ ಮಾಡೋರು ಇರ್ತಾರೆ.
ಹ್ಞೂ ಹ್ಞೂ ಹೌದು.
ಅದು ನಿಮಗೆ ಹೆಂಗೆ ಗೊತ್ತದು, ವೀರವಸಂತರಾಯರು ಯಾವಾಗ ಬರ್ತಾರೆ, ಕಾಲಜ್ಞಾನ ಅಂದ್ರೇನು, ವೀರಬ್ರಹ್ಮಯ್ಯನವ್ರು ಯಾರು ಅಂತ ಯಾರಿಗೂ ಅಷ್ಟೊಂದು
ಈ ನಮ್ಮ ಕರ್ನಾಟಕದ ಭಾಗದಲ್ಲಿ ಕಡಿಮೆ ಇತ್ತು, ಈಗಲೂ ಸ್ವಲ್ಪ ಈಗೀಗ ಶುರು ಆಗ್ತಾ ಇದೆ.
ಕಡಿಮೆ ಅಂದರೆ ಈಗೀಗ ಗೊತ್ತಾಗ್ತಿದೆ.
ಸೊ ಆಂಧ್ರದಲ್ಲಿ ಜಾಸ್ತಿ.
ಅದು ನಮ್ಮ ಮಾಧ್ಯಮಗಳ ಮುಖಾಂತರ ಕೆಲವೊಂದು ಹರಡ್ತಿರೋದ್ರಿಂದ ಈಗ ಬ್ರಹ್ಮಯ್ಯನವ್ರು ಯಾರು ಅಂತ ಗೊತ್ತಾಗ್ತಿದೆ.
ಹೌದು, ಗೊತ್ತಾಗ್ತಾ ಇದೆ.
ಇದು 1982ರಲ್ಲಿ ಪ್ರಾರಂಭ ಆಗಿತ್ತು.
82 ನಾವಿನ್ನೂ ಹುಟ್ಟೇರಿಲ್ಲ.
ಇವರು 1982ರಲ್ಲಿ ನಮ್ಮ ನಂದಾಚಾರ್ಯ ಸ್ವಾಮಿಗಳು ಅವ್ರು ಏನಿದ್ದಾರೋ ಅವರು ಕಾಲಜ್ಞಾನ ಪೂಜೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ ಅಲ್ವಾ?
ಓಕೆ. ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ
ಆ ಕಾಲಜ್ಞಾನ ಪೂಜೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ನಿಮ್ಮ ಜನಗಳಿಗೆ ಯಪ್ಪ ಯಾರು ಈ ಥರ ಎಲ್ಲ ಮಾಡ್ತಾರೆ, ಏನೋ ಕಾಲಜ್ಞಾನ ಅಂತೆ, ಬ್ರಹ್ಮನರಂತೆ, ಎಲ್ಲ ವಸಂತರಾಯರಾಗಿ ಬರ್ತಾರಂತೆ, ಕಲಿಯುಗ ಅಂತ್ಯ ಮಾಡ್ತಾರಂತೆ ಅಂತೆಲ್ಲ ಹೇಳ್ತಾರೆ.
ಹ್ಞೂ ಹ್ಞೂ
ಹಾಗೆ ಇವರನ್ನೆಲ್ಲ ಮೂಢ ಅಂತೆಲ್ಲ ದೂಷಣೆ ಮಾಡೋರು, ನಂಬಿಕೆ ಇಲ್ಲ.
ಅಂದರೆ ನಂಬಿಕೆ ಇಲ್ಲ, ಒಂದು ರೀತಿ ಅವರನ್ನು ಹೀಯಾಳಿಸೋ ಥರ.
ಹೌದು, ಇದು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತೆ ಆಶ್ರಮ ಕೂಡ ಅಂತ ಅಂದ್ಕೊಂಡಿಲ್ಲ.
ಹ್ಞೂ ಹಾಂ
ಅವ್ರೇನು ಮಾಡಿದ್ದಾರೆ, ಈ ಆಶ್ರಮದ ಜಾಗದ ಬಗೆಯಿಂದ ನಾವು ಪರಿಚಯ ಮಾಡಿಸ್ತಾ ಬರ್ತೀವಿ.
ಹ್ಞೂ ಖಂಡಿತ.
ಈ ಆಶ್ರಮದ ಜಾಗ ನಮ್ಮ ಹಳ್ಳಿ ಕಡೆ ಎಲ್ಲ ಹೊಲಗಳ ಜಾಗ, ಹೊಲಗಳ ಜಾಗ ಅಂತ ಹೇಳ್ತೀವಿ. ಹೊಲ ಮಾಡ ಅಂತ ಜಾಗ, ಯಾಕಂದರೆ ರಾಗಿ ಬೀಳ್ತಕ್ಕಂಥ ಜಾಗನ ಹೊಲ ಮಾಡ ಅಂತ ಜಾಗ ಅಂತ ಹೇಳ್ತೀವಿ.
ಹಾಂ ಹಾಂ ಓಕೆ. ಹೌದು.
ಹೋಗಿ ಅಲ್ಲಿ ನಮ್ಮ ಹಳ್ಳಿ ಭಾಷೆಯಲ್ಲಿ ದಿನ್ನೇಲಿ ಕೂತಿದ್ದಾನಪ್ಪ ಆತನ ನಂದಾಚಾರ್ಯ ಹೋಗಿ ಅಂತ ಹೇಳ್ತಾ ಇದ್ರು.
ಹ್ಞೂ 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 ಹಾಂ
ನಮ್ಮ ಅಜ್ಜಿಯವರು ಕೂಡ ಹೇಳ್ತಿದ್ರಂತೆ, ಇವರು ನಮ್ಮ ತಂದೆ ಆದಕ್ಕಂಥವ್ರು ನಂದಾಚಾರ್ಯ ಸ್ವಾಮಿಗಳಾಗ್ತಕ್ಕಂಥವ್ರು WS factory ಅಂತ ಒಂದಿದೆ, ಅಲ್ಲಿ ಕೆಲಸ ಮಾಡ್ತಿದ್ದಿದ್ದು.
ಓಕೆ. ಹ್ಞೂ
ಇವರು ಆಗಿನ ಕಾಲಕ್ಕೆ ITI ಇದು ಮಾಡಿದ್ರು, ಓದಿರೋ ಅಂಥದ್ದು.
ಹ್ಞೂ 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 ಹ್ಞೂ
ಅಲ್ಲಿ ಕೆಲಸ ಮಾಡ್ತಿದ್ದಾಗ ಅವ್ರಿಗೆ ಒಂದು ಗೋಚರ, ಒಂದು ಅವರು ಸಂಬಳ ಕೊಡ್ತಿದ್ರಂತೆ ಅವ್ರಿಗೆ, ಕ್ಷಮಿಸಿ, ಸಂಬಳ ತೊಗೊಂಬರೋವಾಗ ಇವ್ರು ಕಾಲಜ್ಞಾನದ ಕರೆ ಯಾವ ರೀತಿ ಟರ್ನ್ ಆದರು ಅಂತ ಹೇಳ್ಬಿಟ್ಟು ಆಮೇಲೆ ಇದೆಲ್ಲ ಹೇಳ್ತೀರಿ, ಇದೇನಾಗಿತ್ತು ಜಾಗ ಅಂತೆಲ್ಲ ಮೂಲ ಅಂತ.
ಹಾಂ ಹ್ಞೂ ಸರಿ, ಅದೇ ಮೂಲ ಮೇಯ್ನ್ ತಗೊಳ್ಳಿ. ಹಾಂ,
ಇವಾಗ ಒಂದೊಂದೇ ನೆನಪು ಬರ್ತಾ ಇದೆ, ಅದಕ್ಕೋಸ್ಕರ ಹಾಗೆ ಹೇಳ್ತಾ ಇರ್ತೀವಿ. ಸ್ವಲ್ಪ ಗಸಿ ಬಿಸಿ ಆದರೂ ಕೂಡ ಹೇಳ್ತೀವಿ, ನೀಟಾಗಿ ಅರ್ಥ ಮಾಡ್ಕೊಳ್ಳಿ.
ಪರವಾಗಿಲ್ಲ, ತೊಂದರೆ ಇಲ್ಲ, ಮಾತಾಡಿ. ಹೌದು.
ಅವರು ಬರ್ತಿದ್ದಾಗ ಸಂಬಳ ತೊಗೊಂಡು ಬರ್ತಿದ್ದಾಗ ಅವರು ನಡ್ಕೊಂಬರ್ಬೇಕಿತ್ತು. ಮುಂಚೆ ಇಲ್ಲಿ ಇದ್ದಿಲ್ಲ, ಈ ಥರ ಎಲ್ಲ ದಾರಿ ಇರಲಿಲ್ಲ.
ಹಾಂ
ಆ ನಡ್ಕೊಂಬರೋವಾಗ ಈ ಕಳ್ಳರು ಆ ಟೈಮಲ್ಲಿ ಕಳ್ಳರು ಹೊಡೆದ್ಬಿಟ್ಟು ಇವರನ್ನು ಹೊಡೆದು ಗುಹೆಯಲ್ಲಿ ಕೂಡ ಹಾಕಿದ್ರು.
ಹ್ಞೂ ಹ್ಞೂ ಹ್ಞೂ
ಆ ಗುಹೆ ಕೂಡ ತೋರಿಸ್ತೀರಿ ನಿಮಗೆ.
ಸರಿ, ಓಕೆ ಓಕೆ.
15 ದಿವಸ ಆ ಗುಡೆ ಅವರು ಕಳ್ಳರು ಹೊಡೆದ್ಬಿಟ್ಟು ಇವ್ರ ಹತ್ರ ದುಡ್ಡು ಕಿತ್ಕೊಂಡು ಹೊಡೆದ್ಬಿಟ್ಟು ಆ ಗುಹೆ ತಳ್ಳಿಬಿಟ್ಟು ಅದರಲ್ಲಿ ಬಂಡೆ ಅಡ್ಡ ತಳ್ಳಿಬಿಟ್ಟಿದ್ದಾರೆ, ಕ್ಲೋಸ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ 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 ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಓಕೆ.
ಅವರು ನಮ್ಮ ಅಜ್ಜಿಗೆ ಇವರೊಬ್ಬರೇ ಮಗ.
ಹ್ಞೂ ಹ್ಞೂ
ಅವರು ಮಹಾನ್ ಶಿವನ ಭಕ್ತರು ನಮ್ಮ ಅಜ್ಜಿಯವರು.
ಹ್ಞೂ ಹ್ಞೂ ಓಕೆ.
ಅಲ್ಲಿ ಭೀಮೇಶನ ಗುಂಡು ಅಂತ ನಿಮ್ಗೆ ಹೇಳ್ತಾ ಇರ್ತೀರಿ, ಅರವಿಂದಣ್ಣ ಹೋಗಿ ಬರೋಣ ಅಲ್ಲಿಗೆ ಒಂದು ಸರಿ ಅಂತ.
ಹ್ಞೂ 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 ಹೌದು ಹೌದು.
ಅಲ್ಲಿ ಆ ಗುಂಡನ್ನು ಅಲ್ಲಿ ಅಡ್ಡ ತಳ್ಳಿಬಿಟ್ಟಿದ್ರು. ಈಗಲೂ ಕೂಡ ಅದು ಭೀಮೇಶನ ಗುಂಡು ಅಂತಲೇ ಇದೆ ಹೆಸರು, ನಮ್ಮ ಹಳ್ಳಿ ಜನ ಕರೀತಾರೆ, ಇದೆ.
ಹೋ ಹೋ ಇದೆ ಅದು. ಹೋದರೆ ಮತ್ತೆ ಅದು ಮಾಡೋಣ ಅಲ್ಲಿ ಹೋದಾಗ.
ಖಂಡಿತ ತೋರಿಸ್ತೀರ ಅದನ್ನೆಲ್ಲ ಅವ್ರು ಇದ್ದಿದ್ದು.
ಓಕೆ.
ಅಲ್ಲಿ ಇವ್ರೇನು ಮಾಡಿದ್ದಾರೆ, ಹೊಡೆದ್ಬಿಟ್ಟು ಪ್ರಜ್ಞೆ ಇಲ್ದಿರ 15 ದಿವಸ ಅಲ್ಲೇ ಇದ್ದಾರೆ ಆ ಗುಹೆ ಒಳಗಡೆ.
ಹಾಂ ಓಕೆ.
ಈ ಊರು ಜನ ಎಲ್ಲ ಏನು ಅನ್ಕೊಂಡಿದ್ದಾರೆ, ನಂದಾಚಾರ್ಯ ಎಲ್ಲ ಹೊಟ್ಟೋಗ್ಬಿಟ್ಟಿದ್ದಾನೆ, ಓಡೋಗ್ಬಿಟ್ಟಿದ್ದಾನೆ, ನಮ್ಮ ಅಜ್ಜಿಯವರು ಸತ್ತೋಗ್ಬಿಟ್ಟಿದ್ದಾನೆ ಎಲ್ಲೋ ಅಂತ.
ಹ್ಞೂ 15 ದಿವಸ ಅಂದರೆ ಮತ್ತೆ ಎಲ್ಲೆಲ್ಲೋ ಹುಡುಕಿದ್ರು ಮೋಸ್ಟ್ಲಿ ಸಿಕ್ಕಿರಲ್ಲ ಆಗ.
ಹೌದು, ಹಾಗೆ ಹೊಡೆದು ಆಮೇಲೆ ಯಾರಿಗೋ ಒಂದು ಸೂಚನೆ ಬಂದಿದೆ ಇವರಿಗೆ.
ಹಾಂ ಹ್ಞೂ
ನಮ್ಮ ಅಜ್ಜಿಯವರು ಅಲ್ಲಿ ಭೀಮೇಶನ ಅಂತ ಒಂದು ದೇವಸ್ಥಾನ ಇದೆ, ಅಲ್ಲಿ ಯಾವಾಗಲೂ ಕೂಡ ಒಂದು ಪೂಜೆ ಮಾಡೋಕ್ಕೆ ಹೋಗ್ತಿದ್ರು.
ಹ್ಞೂ ಹ್ಞೂ ಒಳಗಡೆ ಇರೋದು.
ಅವ್ರಿಗೆ ಶಬ್ದ ಕೇಳಿಸಿದೆ, ಇವರು ನರಳಾಡ ಅಂತ ಒಳಗಡೆ.
ಹಾಂ ಹಾಂ
ಇವರು ಆಮೇಲೆ ಕಿರ್ಚಾಡಿ ಬರ್ಚಾಡಿ ನನ್ನ ಮಗ ಇದರಲ್ಲಿ ಇದ್ದಾನೆ ತೆಗೀರಿ ಅಂತೆಲ್ಲ ತೆಗೆಸಿದಾಗ ಇವ್ರು ಒಳಗಡೆ ಬಿದ್ದಿದ್ರಂತೆ
ಹಾಂ ಹಾಂ ತುಂಬ ಮಿರಾಕಲ್ ಇದು. 15 ದಿವಸ ಆದಮೇಲೆ ಈಚೆ ಕಾಣಿಸಿದ್ದಾರೆ.
15 ದಿವಸ. ಆ ನಂತರ ಮನೆಗೆ ಕರ್ಕೊಂಬಂದು ಅವ್ರಿಗೆಲ್ಲ ಏನೇನು ಟ್ರೀಟ್ಮೆಂಟ್ ಮಾಡಿ, ನಮ್ಮ ತಾತವರು ವೈದ್ಯರು ಕೂಡ ಅದೆಲ್ಲ ಟ್ರೀಟ್ಮೆಂಟ್ ಮಾಡಿ ರೆಡಿ ಮಾಡಿದ್ದಾರೆ.
ಹಾಂ ಹ್ಞೂ ಹ್ಞೂ
ಆಗ ಧ್ಯಾನ ಮಾಡೋಕ್ಕೆ ಪ್ರಾರಂಭ ಮಾಡಿದ್ದಾರೆ ಇವರು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಧ್ಯಾನ ಮಾಡೋಕ್ಕೆ ಪ್ರಾರಂಭ ಮಾಡಿ ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಆಶೀರ್ವಾದ ಆಗಿದೆ.
ಧ್ಯಾನ ಮಾಡೋಕ್ಕೆ ಶುರು ಆದಮೇಲೆ.
ಧ್ಯಾನ ಮಾಡೋಕ್ಕೆ ಶುರುವಾದಮೇಲೆ ನಂತರ ಮಾಡ್ತಾ ಮಾಡ್ತಾ ಅವ್ರಿಗೆ ಯಾವುದು ಊರಿಂದ ಜನಗಳಿಂದ ದೂರ ಇರುವಂಥದ್ದು ಆ ರೀತಿಯ ಒಂದು ಭಾವನೆಗಳು ಉಟ್ಕೊಂಡಿದೆ.
ಓಕೆ. ಹ್ಞೂ
ಆಗ ಬಂದಿರತಕ್ಕಂಥದ್ದು ಈ ಜಾಗ. ಅವ್ರಿಗೆ ಈ ಹೊಲ ಮಾಡ್ತಿದ್ದಾಗ ಬರೀ ನಾವು ಹಿಂದಿನ ಕಾಲದಲ್ಲಿ ಆ ತೆಂಗಿನ ಗರಿಗಳಲ್ಲಿ ಇದು ಮಾಡ್ತಿದ್ರು.
ಹ್ಞೂ ಹ್ಞೂ ಗುಡಿಸಲು ಥರ ಚಿಕ್ಕದಾಗಿ. ಹಾಂ
ಆ ಗರಿಗಳೆಲ್ಲ ಫೋಟೋಸ್ ಎಲ್ಲ ಇದೆ, ನಿಮಗೆ ತೋರಿಸ್ತೀವಿ ಅದೇನೇನು ಮಾಡ್ಕೊಂಡಿದ್ರು ಯಾವ ಥರ ಅಂತೆಲ್ಲ.
ಓಕೆ, ಖಂಡಿತ.
ಆ ತೆಂಗಿನ ಗರಿಗಳಲ್ಲಿ ಒಂದು ಮಂಟಪ ಕೂಡ ಈಗೂ ಇದೆ ಹಳೇದು. ಇವರು ಎಲ್ಲ ವಿದ್ಯೆ ಬಲ್ಲವರು.
ಹಾಂ ಓಕೆ.
ಒಂದು ಕಾರ್ಪೆಂಟರ್ ಕೆಲಸ, ಕಬ್ಬಿಣ ಕೆಲಸ, ಎಲ್ಲ ಕೆಲಸಗಳು ತುಂಬ ಚೆನ್ನಾಗಿ ಮಾಡ್ತಿದ್ರು. ಆ ಒಂದು ಚಿಕ್ಕದಾಗಿ ಮಂಟಪ ಮಾಡಿಕೊಂಡು, ಮಂಟಪ ಅಂತ ಹೇಳ್ತೀವಿ ದೇವ್ರ ಗುಡಿ ಇಡೋದನ್ನು, ಆ ಮಂಟಪ ಮತ್ತು ಒಂದು ಪಾತ್ಕೆಗಳು ಇವರೇ ಮಾಡಿರೋಂಥ ಪಾತ್ಕೆಗಳು ಇವರೇ ಮಾಡಿದ್ದಾರೆ ಸ್ವಂತ ಮಾಡಿಬಿಟ್ಟು ಆ ಪಾತ್ಕೆಗಳನ್ನ ಇದೇ ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಪಾತ್ಕೆ ಅಂತೇಳಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಓಕೆ. ಹಾಂ.
ಆಗ ಸ್ಟಾರ್ಟ್ ಮಾಡಿದಾಗ ಇವ್ರನ್ನೆಲ್ಲ ಯಾರೋ veerabramhendra swamy ಅಂತ ಯಾರಿಗೂ ಗೊತ್ತಿಲ್ಲ, ಅದು ಏನು ದೇವರು ಅಂತಲೇ ಗೊತ್ತಿಲ್ಲ, ಇವ್ರು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಇವನಿಗೆ ಗುಹೆಯಲ್ಲಿ ಹಾಕಿದ್ರಲ್ಲ ಹುಚ್ಚ ಆಗ್ಬಿಟ್ಟಿದ್ದಾನೆ ಇವನು ಅಂತೆಲ್ಲ ಹಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರು, ಜನ ಶುರು ಮಾಡಿದ್ರು.
ಹ್ಞೂ ಹೌದು, ಜನ ಶುರು ಮಾಡಿದ್ರು. ಹಾಂ. ಹ್ಞೂ
ಆಗಲೂ ಕೂಡ ಇವರು ಯಾವುದಕ್ಕೂ ಹಿಂಜರಿಲಿಲ್ಲ.
ಹ್ಞೂ
ಅವ್ರ ಪಾಡ್ಗೆ ಅವ್ರು ನಡೆಸ್ತಾ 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 ಇವತ್ತು ಹಲವಾರು ಅನುಭವಗಳು ಮಾಡಿ ಜನಗಳಿಗೆ ಪವಾಡಗಳನ್ನ ತೋರಿಸಿ, ಕಾಲಜ್ಞಾನ ಏನು ಅಂತ ತೋರಿಸಿ, ಮತ್ತು ಈ ಕೆಲವರೆಲ್ಲ ವೀರಬ್ರಹ್ಮೇಂದ್ರ ಮಹಾಸ್ವಾಮಿಗೆ ಜೈ ಅಂತ ಹೇಳಿದ್ರೆ ಕೆಲವರೆಲ್ಲ ಟುಸ್ ಅನ್ನೋರಂತೆ ಆಗಿನ ಕಾಲದಲ್ಲಿ.
ಹ್ಞೂ ಆಗ
ಇವರನ್ನು ಎಕ್ಕರಿಸೋ ಅಂಥದ್ದು,
ಅಂದರೆ ಇನ್ನೂ ಹೀಯಾಳಿಸೋದು. ಹಾಂ,
ಏಳ್ಸೋ ಅಂಥದ್ದು ಇರ್ತಾರೆ ಕೆಲವರು.
ಕಾಲು ಎಳೆಯೋರು.
ನಾನು ನಿಮ್ಗೆ ಹೇಳಿದ್ರಿ ಕಾರ್ಯ ಆ ರೀತಿ ಮಾತಾಡಿದವರೆಲ್ಲ ತುಂಬ ಅನುಭವಗಳು ಆಗಿದೆ ಇವರಿಗೆ, ತುಂಬ ಅವಮಾನಗಳು ಆಗಿದೆ, ಅನುಭವ ಅವಮಾನಗಳು, ಚಿತ್ರಹಿಂಸೆ ಕೊಡೋ ಅಂಥದ್ದು ಆ ರೀತಿಯೆಲ್ಲ ಮಾಡಿದ್ದಾರೆ.
ಹೌದು ಹೌದು. ಹ್ಞೂ ಹ್ಞೂ
ಆಗ ಇವರು ಮಾಡ್ತಕ್ಕಂಥ ಪವಾಡಗಳು, ವೀರಬ್ರಹ್ಮೇಂದ್ರ ಸ್ವಾಮಿಗಳು ಇವ್ರ ದರ್ಶನ ಆದಮೇಲೆ ಒಂದೊಂದೇ ಒಂದೊಂದೇ ಹಾಗೆ ಹಾಗೆ ಇವತ್ತು ಹೊಲದ ಜಾಗ ಈ ಮಟ್ಟಕ್ಕೆ ಬೆಳ್ಕೊಳ್ತಾ ಬಂದಿದೆ, ಆಶ್ರಮ ನೆಲೆಸಿ ನಿಲ್ಲಿಸಿದೆ.
ಹ್ಞೂ ಹ್ಞೂ ಆಶ್ರಮ ಆಗೈತೆ.
ಆಗ ಹೇಳ್ತಿದ್ರಂತೆ, ಗುರುಗಳೇ ಇಷ್ಟೆಲ್ಲ ಶ್ರಮಪಟ್ಟು ಕಟ್ತಿದ್ದೀರಲ್ಲ ದೇವಸ್ಥಾನ, ಏನಕ್ಕಿದು ಅಂತ ಕೇಳಿದಂತೆ ಜನ, ಇವರು ಶಿಷ್ಯರುಗಳು ಅಥವಾ ಇಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ನೋಡಪ್ಪ ಇದು ಕಟ್ತಿರೋದು ವೀರವಸಂತರಾಯರಿಗೋಸ್ಕರ ಕಟ್ತೀರಾ ಅಂತ ಆಶ್ರಮ ಇದು, ಮತ್ತು ಎಲ್ಲಿದ್ದಾರೆ ಅವರು ವೀರವಸಂತರಾಯರು ಅಂದ್ರಂತೆ.
ಹ್ಞೂ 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 ಜನಗಳು ಇವರನ್ನು. ಹ್ಞೂ ಸರಿ. ಹ್ಞೂ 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 ಹ್ಞೂ
ಎಲ್ಲೋ ಇದಾರಲ್ಲ, ಇದ್ದಾರವರು ಬಂದೇ ಬರ್ತಾರವರು ಅಂತ ಹೇಳಿದೆ.
ಹ್ಞೂ ಹ್ಞೂ
ಮತ್ತು ಕೇಳಿದ್ರಂತೆ ಅವರು ಯಾವ ರೀತಿ ಪೂಜೆ ಮಾಡಬೇಕು, ಹೆಂಗೆ ಮಾಡಬೇಕು, ಜನಗಳು ನಾವು ಅದನ್ನು ಅವ್ರನ್ನ ಯಾವ ರೀತಿ ಸ್ಪಂದಿಸಬೇಕು, ಅವ್ರನ್ನ ಯಾವ ರೀತಿ ಪೂಜೆ ಮಾಡಬೇಕು ಅಂತ ಹೇಳಿದಾಗ, ನೋಡಿ ನಮ್ಮ ಜನಗಳ ಉದ್ದೇಶ ಮತ್ತು ಜನಗಳ ಈ ನಡವಳಿಕೆ ಹೇಗಿದೆ ಅಂತ ಹೇಳಿದ್ರಂತೆ.
ಹ್ಞೂ ಹ್ಞೂ
ರಾಮ ಬಂದೋದ್ರು, ರಾಮ ಬಂದಾಗ ಇವನು ಹೆಂಡ್ತಿ ಸಾಕ್ಲಾಡ್ದಿರ ಕಾಡಿಗೆ ಕಳ್ಸದ ಇವನು ರಾಮ, ಅವರನ್ನು ಕೂಡ ದೂಷಣೆ ಮಾಡಿದ್ರು.
ಹ್ಞೂ ಅವ್ರನ್ನೂ ಬಿಟ್ಟಿಲ್ಲ. ಹೌದು ಹೌದು.
ಆಮೇಲೆ ಕೃಷ್ಣ ಬಂದರು, ಕೃಷ್ಣ ಯುಗದಲ್ಲಿ ಕೃಷ್ಣ ಬಂದರು, ಅವನನ್ನು ಗೊಲ್ಲ ಅಂದರು, ಗೊಲ್ಲ ಅಂದರು, ಬೆಣ್ಣೆ ಕಳ್ಳ ಅಂದರು, ಸ್ತ್ರೀ ಹುಚ್ಚಿರ್ತಕ್ಕಂಥವನು ಅಂದರು, ಕಳ್ಳ ಅಂದರು, ಕಟ್ಟಾಕಿದ್ರು ಅವನ್ನ, ಹಿಂಸೆ ಕೊಟ್ಟರು ಅವನಿಗೆ.
ಹ್ಞೂ ಕರೆಕ್ಟ್. ಹೌದು. ಹ್ಞೂ ಹೌದು.
ಆಮೇಲೆ ರಾಮ ಬಂದಾಗ, ರಾಮ ಹೋದ್ಮೇಲೆ ಅಯ್ಯೋ ರಾಮ ಬಾಪ ರಾಮ ಬಾಪ ಅಂದರು.
ಇದ್ದಾಗೇನು ಮರೆ.
ಇದ್ದಾಗ ಅವ್ರು ಏನೂ ಮಾಡಿಲ್ಲ, ಅಯ್ಯೋ ರಾಮ ರಾಮ ಈಗೆಲ್ಲ ಬಿಡ್ಕೊತೀವಿ, ರಾಮ ಜೈ ಜಯ ರಾಮ ಶ್ರೀರಾಮ ಹೆಸರು ಬೇಳೆ ಕೊಡಪ್ಪ, ರಾಮನಿಗೆ ಪಾನಕ ಕೊಡಪ್ಪ ಅಂತೆಲ್ಲ ಮಾಡ್ತೀವಿ.
ಹೌದು ಹೌದು.
ಆ ರೀತಿ ಕೃಷ್ಣ ಹೋದ್ಮೇಲೆ ಅಯ್ಯೋ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಬಂದು ಹೋದ್ಮೇಲೆ ಬಡ್ಕೊತಿದ್ದೀವಿ ನಾವು, ಜನಗಳಿಗೆ ಮಾಡ್ತಿದ್ದೀವಿ.
ಇದ್ದಾಗ ಬೆಲೆ ಇರಲಿಲ್ಲ.
ವೀರಬ್ರಹ್ಮನವರಿದ್ದಾಗ ಅವ್ರಿಗೆ ಚಿತ್ರಹಿಂಸೆ ಕೊಟ್ಟು ಅವ್ರ ಮನೆಗೆಲ್ಲ ಬೆಂಕಿ ಇಟ್ಟೆಲ್ಲ ಅಧ್ವಾನ ಮಾಡಿದ್ವಿ.
ಹ್ಞೂ
ಇವತ್ತು ನಾವು ಮುಂಚಿತವಾಗಿ ನಮಗೆ ಸೂಚನೆ ಕೊಟ್ಟಿರೋ ಪ್ರಕಾರ ವೀರವಸಂತರಾಯರು ಬರ್ತಾ ಇದ್ದಾರೆ, ಎಲ್ಲ ರೆಡಿ ಮಾಡ್ಕೊಳ್ಳಿ ಅಂತ ನಮ್ಮನ್ನು ಕಳಿಸಿದ್ದಾರೆ ಈ ಭೂಮಿಗೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಅದನ್ನು ಆ ವಿಚಾರಗಳು ತಿಳಿಸೋದಕ್ಕೋಸ್ಕರ ಬಂದಿದ್ದೀವಿ, ನಾವೆಲ್ಲ ಮೂಢರಾಗಬಾರ್ದು.
ಹ್ಞೂ ಹೌದು.
ಅದಕ್ಕೋಸ್ಕರ ಇಲ್ಲಿ ಯಾರು ವೀರವಸಂತರಾಯರು ಸೇವೆ ಮಾಡ್ತಾರೋ ಅವರು ಸತ್ಯಯುಗಕ್ಕೆ ಎಂಟ್ರಿ ಆಗ್ತಾರೆ ಆ ರೀತಿ ಅಂತ ಹೇಳಿ ಅವತ್ತು ಅವ್ರು ಹೇಳ್ತಾರೆ, ವೀರವಸಂತರಾಯರು ಬರೋ ಕಾಲಕ್ಕೆ ನಾವೆಲ್ಲ ಇರ್ತೀರಾ ಗುರುಗಳೇ, ಮತ್ತೆ ಪುನರ್ಜನ್ಮ ಹೊಂದಿಸ್ತಾರಂತವ್ರು.
ಹ್ಞೂ ಹ್ಞೂ 100%. ಹ್ಞೂ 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 ಹ್ಞೂ
ವೀರವಸಂತರಾಯರ ಸೇವೆ ಯಾರು ಮಾಡಿದರೋ, ವೀರವಸಂತರಾಯರ ಸೇವೆ ಯಾರು ಮಾಡ್ತಾರೋ, ಬ್ರಹ್ಮನವ್ರ ಪೂಜೆ ಯಾರು ಮಾಡ್ತಿದ್ದಾರೋ, ಇಷ್ಟು ತಪಸ್ಸು ಮಾಡಬೇಕು, ಅದೆಲ್ಲ ಸಿದ್ಧಿ ಮಾಡ್ಕೊಂಡು ಅವರು ರೆಡಿಯಾಗಿದ್ದಾಗ, ಆ ನಿಷ್ಠೆ ನಿಯಮಗಳಿಂದ ನಡೆದಾಗ ವೀರವಸಂತರಾಯರು ಬರೋ ಕಾಲಕ್ಕೆ ಮತ್ತೆ ಅವರನ್ನು ಸೃಷ್ಟಿ ಮಾಡ್ತಾರಂತೆ,
ಹ್ಞೂ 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 ಹ್ಞೂ
ಮತ್ತೆ ಸೃಷ್ಟಿ ಮಾಡ್ತಾರಂತೆ, ಮತ್ತೆ ಪುನರ್ ಆಯುಸ್ ಕೊಡ್ತಾರಂತೆ ಅವ್ರಿಗೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಅದೊಂದು. ನಂತರ ಇವಾಗ ಹೇಳ್ತಾ ಇರ್ತಾರೆ ನೀವು ಇದೆಲ್ಲ ಆಯುಷು ಆಡಂಬರಗಳು ಅಂತೆಲ್ಲ ಅಂತ ಹೇಳ್ತಾ ಇರ್ತೀವಿ.
ಹೌದು.
ನಮ್ಮ ಹತ್ರ ಇಷ್ಟು ದುಡ್ಡಿದ್ರೆ ದೇವ್ರ ಹತ್ರ ಹೋಗಿ ನೋಡ್ಬೋದು, ಸದಾ ಕಲಿಯುಗ ಅಲ್ವಾ, VIP treatment, ಆ ಟ್ರೀಟ್ಮೆಂಟ್.
VIP, VVIP ದರ್ಶನಗಳು.
ವೀರವಸಂತರಾಯರು ಬರೋ ಕಾಲಕ್ಕೆ ಯಾವ VIPನಿಲ್ಲ, ಯಾವುದಿಲ್ಲ ಅಂತ. ಇಡೀ ಭೂಮಂಡಲಕ್ಕೆ ಏಕಾಧಿಪತಿ ಅಂದರೆ ವೀರವಸಂತರಾಯರಂತೆ.
ಹ್ಞೂ
ಸಂಪೂರ್ಣ ಕಲ್ಮಶಗಳು, ಹಲವಾರು ವ್ಯಾಧಿಗಳು ಬರ್ತಂತೆ.
ಹ್ಞೂ
ಆ ವ್ಯಾಧಿಗಳ ಬಗ್ಗೆ ಮುಂದಿನ ಕಾರ್ಯಕ್ರಮದಲ್ಲಿ ತಿಳಿಸ್ತಾ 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 ಹೋಗ್ತಾ ಇರ್ತೀವಿ. ಆ kalagnana ಅಂದರೆ ಏನು, ನಮ್ಮ ವೀರಬ್ರಹ್ಮೇಂದ್ರ ಸ್ವಾಮಿಗಳವರ kalagnana ಪಾರಾಯಣ ಯಾವ ರೀತಿ ಮಾಡ್ತಾ ಇರಬೇಕು, ಯಾವ ರೀತಿ ಮಾಡಬೇಕು, ಅದರ ವೀರಬ್ರಹ್ಮೇಂದ್ರ ಅವರ ಮೂಲಮಂತ್ರ ಹೇಗೆ ಪಠಿಸ್ಬೇಕು, ಅವರ ಸಿದ್ಧಿ ಮಾಡ್ಕೊಳ್ಳೋಂಥದ್ದು, ಮತ್ತು ಅವರ ಜಪ ಯಾವ ರೀತಿ, ಹೋಮಗಳು ಯಾವ ರೀತಿ ಅನ್ನೋದನ್ನು ಸಂಪೂರ್ಣವಾಗಿ ಅಲೆ ಅಲೆಯಾಗಿ ಬಿಡಿಸ್ತಾ ಹೋಗ್ತಾ ಅಲ್ಲಿ ಮುಂದಿನ ಕಾರ್ಯಕ್ರಮಗಳಲ್ಲಿ ನಿಮಗೆ ಸಂಪೂರ್ಣ ತಿಳಿಸ್ತಾ ಬರ್ತಾ ಇರ್ತೀವಿ.
ಓಕೆ. ಹ್ಞೂ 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 ಹ್ಞೂ
ಈ ನಮ್ಮ ಆಶ್ರಮದ ಬಗ್ಗೆ ಇನ್ನೂ ಪರಿಚಯ ಮಾಡಬೇಕು ಅಂತ ನಮಗೆ ಹಲವಾರು ಕುತೂಹಲ ಇದೆ.
ಹೌದು.
kalagnana ಬಗ್ಗೆ ಮತ್ತು ನಂದಾಚಾರ್ಯ ಸ್ವಾಮಿಗಳ ಬಗ್ಗೆ ಎಲ್ಲ. ಅವ್ರ ಜೊತೆಯಲ್ಲಿರ್ತಕ್ಕಂಥ ಶಿಷ್ಯರುಗಳು ಹಲವಾರು ಜನ ಇದ್ದಾರೆ.
ಹ್ಞೂ
ತುಂಬ ಅವ್ರಿಗೆ ವಯಸ್ಸಾಗಿರೋದ್ರಿಂದ ಅವರ ಕಾರ್ಯಕ್ರಮಗಳು ಹೆಚ್ಚಿನ ಸಮಯದಲ್ಲಿ ಕೊಡೋಕ್ಕಾಗೋದಿಲ್ಲ.
ಓಕೆ ಗುರುಗಳೇ,
ಅವ್ರದ್ದು ತಪ್ಪು ಒಪ್ಪುಗಳಿದ್ರೆ ನೀವೇ ಕ್ಷಮಿಸ್ಕೊಬೇಕು.
ಖಂಡಿತ.
ಅದಕ್ಕೋಸ್ಕರ ಅದನ್ನು ಹೇಳ್ತಾ ಇವತ್ತು ನಮ್ಮ ಆಶ್ರಮದ ಪರಿಚಯ ಮತ್ತು ನಂದಾಚಾರ್ಯ ಸ್ವಾಮಿಗಳವರ ಪರಿಚಯ ಕೂಡ, ಅವರ ಜೊತೆಯಲ್ಲಿದ್ದಿರ್ತಕ್ಕಂಥ ಅನುಭವ, ಅವರು ಮಾಡಿರ್ತಕ್ಕಂಥ ಪವಾಡಗಳು, ಅವರು ಈ ಶಿಷ್ಯರಿಗೆ ಬೋಧನೆ ಮಾಡಿರ್ತಕ್ಕಂಥ ಕೆಲವು ಮಾತುಗಳನ್ನ ಪರಿಚಯ ಮಾಡಿಸೋದಕ್ಕೆ ನಾವಿವತ್ತೊಬ್ಬರನ್ನ ನಿಮ್ಮ ಮುಂದೆ ತಂದಿಡ್ತಾ ಇದ್ದೀವಿ. ನಮ್ಮ ಕ್ಯಾಮ್ರಾ ಮುಂದೆನೂ ಕೂಡ ಒಬ್ಬರನ್ನ ತಂದಿಡ್ತಾ ಇದ್ದೀವಿ. ಅವರ ಹೆಸರೇ ಪಿಳ್ಳ ವೀರಣ್ಣ ಅಂತೇಳಿ. ಸುಮಾರು ಅವರು ನಮ್ಮನ್ನು ಕೂಡ ಎತ್ತಿ ಆಡಿಸಿದಂಥವ್ರು.
ಹೌದಾ? ಓಕೆ.
ಮತ್ತು ಸುಮಾರು ವರ್ಷಗಳು ನಮ್ಮ ತಂದೆಯರ ಜೊತೆಲಿ ಇರ್ತಕ್ಕಂಥವ್ರು.
ಹ್ಞೂ ಹ್ಞೂ
ಇವತ್ತು ಅವರು ಹೇಳ್ತಿರ್ತಾರೆ, ನಮ್ಮದೆಲ್ಲ ನಮ್ಮ ಭಾಗ್ಯ, ಏಳೇಳು ಜನ್ಮದ ಪುಣ್ಯ ಇದು, ವೀರವಸಂತರಾಯನ ಸೇವೆ ಮಾಡ್ತಿದ್ದೀರಿ ಅಂತಲೂ ಕೂಡ ಅವ್ರ ಬಾಯಲ್ಲಿ ಕೇಳ್ತಾ ಇರ್ತೀವಿ ಯಾವಾಗಲೂ ಕೂಡ.
ಹ್ಞೂ ಖಂಡಿತ.
ಇವಾಗಲೂ ಕೂಡ ಅದೇ ನಿಷ್ಠೆ ನಿಯಮೆಯಿಂದ ಸೇವೆ ಮಾಡ್ತಿದ್ದಾರೆ. ನಂತರ ಅಷ್ಟೇ ನಿಷ್ಠೆ ನಿಯಮೆಯಿಂದ ಅವರು ಧ್ಯಾನ ಮಾಡೋ ಅಂಥದ್ದು, ಅವರ ಕಾರ್ಯಗಳಲ್ಲಿ ಏನೇ ಆದರೂ ಮುಂದೆ ನಿಂತ್ಕೊಂಡು ಮಾಡ್ತಿದ್ದಾರೆ. ಅವರನ್ನು ಇವತ್ತು ನಿಮ್ಮ ಕ್ಯಾಮ್ರಾ ಮುಖಾಂತರ ನಿಮಗೂ ಕೂಡ ಪರಿಚಯ ಮಾಡಿಸ್ತಾ ಅವರಿಂದ ನಮ್ಮ ಆಶ್ರಮದ ಬಗ್ಗೆ ಕೆಲವು ಮಾತುಗಳನ್ನ ಕೇಳೋದಕ್ಕೆ ಇಷ್ಟಪಡೋಣ.
ಖಂಡಿತ ಗುರುಗಳೇ, ಈಗ ತುಂಬ ಖುಷಿ ಆಯಿತು. ಯಾಕಂದರೆ ಇದೆಲ್ಲ ವಿಚಾರ ಬಂದು ಸಾಮಾನ್ಯವಾಗಿ ಹೊರಗಡೆ ಜನಕ್ಕೆ, ನಮ್ಮ ಸುತ್ತಮುತ್ತ ಇರೋರಿಗೆ ಗೊತ್ತಿಲ್ಲ. ಬಟ್ ಇಲ್ಲಿ ದೊಡ್ಡ ಮಹಾನ್ ಪುರುಷರೊಬ್ಬರು ನಮ್ಮ ಕಣ್ಮುಂದೆ ನಮ್ಮ ಜೊತೆಯಲ್ಲೇ ಇದ್ದವರು, ನಮ್ಮ ಬೆಂಗಳೂರಲ್ಲೇ ಇದ್ದವರು. ಮತ್ತು ಇವ್ರ ಬಗ್ಗೆ ಸಾಕಷ್ಟು ಕುತೂಹಲ ಇತ್ತು ಜನಕ್ಕೆ ತಿಳಿಸೋಕೆ.
ಹೌದು ಹೌದು ಹೌದು
ಸಾಮಾನ್ಯವಾಗಿ ಜನ ಇಲ್ಲಿಗೆ ಬಂದಾಗ ಅವ್ರ ಬಗ್ಗೆ ಹೇಳ್ತಾ ಇದ್ದಾಗ ಒಂದೊಂದು ಮಿರಾಕಲ್ ಪಾಯಿಂಟ್ಸ್ಗಳೇ ಅವರು ಹೇಳ್ತಾ ಇದ್ದಿದ್ದು. ಬಟ್ ಈಗ ನೀವು ಹೇಳಿದ್ದು ಒಂದಷ್ಟು ಬೇಸಿಕ್ ಪಾಯಿಂಟ್ಸ್ಗಳು ಹೇಳಿದ್ದೀರಾ.
ಹೌದು, ಇನ್ನು ಮುಂದೆ ಇದೆ,
ಇನ್ನು ಮೇಯ್ನು ಕೆಲವೊಂದು ವಿಚಾರಗಳನ್ನ ನೀವು ಖಂಡಿತ ಮುಂದೆ ತಿಳಿಸಿ. ಈಗ ನಿಮ್ಮ ಒಂದು ನೀವು ಹೇಳಿದ್ರಿ, ನಿಮ್ಮನ್ನು ಕೂಡ ನಿಮ್ಮ ಅಂದರೆ ನಿಮ್ಮನ್ನು ಆಡಿ ಬೆಳೆಸಿದವರು ಅವರು ಅಂದರೆ ನಿಮ್ಮ ತಂದೆಯವ್ರ ಜೊತೆಯಲ್ಲಿ ಇದ್ದವರು, ಒಡನಾಡಿಗಳು, ಅವರನ್ನು
ಖಂಡಿತವಾಗಿ ತಿಳಿಸ್ಕೊಡ್ತೇವೆ. ಆಡಿಸಿ ಅವರನ್ನು ಕೂಡ ನಾವು ತಂದೆಯವರೇ ಅಂತಲೇ ಹೇಳ್ತೀವಿ. ಆ ರೀತಿ ನಮ್ಮನ್ನು ಬೆಳೆಸಿದಂಥವ್ರು ಅವರೆಲ್ಲ.
ಸೊ ತುಂಬ ಯಾಕಂದರೆ ಅವ್ರ ಜೊತೆಯಲ್ಲಿದ್ದಾಗ ಸಾಕಷ್ಟು ವಿಚಾರಗಳನ್ನ ಅವ್ರ ಕಣ್ಮುಂದೆ ನೋಡಿರ್ತಾರೆ.
ಹೌದು,
ಸೊ ಅವರ ಅನುಭವಗಳನ್ನ ಮೊದಲು ನಮ್ಮ ವೀಕ್ಷಕರಿಗೆ ತಿಳಿಸಿ ಆಮೇಲೆ ಮೇಯ್ನ್ ಟಾಪಿಕ್ಗಳು ಶುರು ಮಾಡೋಣ ಗುರುಗಳೇ. ಸೊ ವೀಕ್ಷಕರೇ, ಗುರುಗಳಿಗೆ ಸಂಬಂಧಪಟ್ಟಂಗೆ ಮತ್ತು ನಮ್ಮ ನಂದಾಚಾರ್ಯರ ಗುರುಗಳು ಅವರ ಬಗ್ಗೆ, ಅವ್ರ ಜೊತೆಯಲ್ಲಿದ್ದವರು, ಅವರು ಮಾಡೋ ಪವಾಡಗಳನ್ನ ಕಣ್ಮುಂದೆ ನೋಡಿರುವಂಥ ವ್ಯಕ್ತಿಗಳನ್ನ ಗುರುಗಳ ಮುಖಾಂತರ ಒಂದು ಪರಿಚಯ ಆಗ್ತಾ ಇದೆ ನಮ್ಮ ಚಾನಲಲ್ಲಿ. ಸೊ ಡೈರೆಕ್ಟಾಗಿ ನೀವು ಅವರನ್ನು ಕರೆಸ್ಬಿಟ್ಟು ನಮಗೆ ಇಂಟ್ರೊಡಕ್ಷನ್ ಮಾಡಿಬಿಡಿ ಗುರುಗಳೇ.
ಖಂಡಿತ. ಇವರು ಒಬ್ಬರೇ ಅಂತ ನಾವು ಹೇಳ್ತಿದ್ವಿ, ಇನ್ನೂ ಹಲವಾರು ಜನ ಬಂದು ಬಂದು ಹೋಗ್ತಾ ಇರ್ತಾರೆ.
ಆಮೇಲೆ ನಾನು ಹಾಂ
ನಿಮ್ಮ ಕ್ಯಾಮ್ರಾ ಮುಂದೆನೇ ಬರ್ತಾ ಇರ್ತಾರೆ, ನಿಮ್ಮ ಕಣ್ಣು ಮುಂದೆನೂ ಕೂಡ ಬಂದು ಹೋಗ್ತಾ ಇರ್ತಾರೆ.
ಸರಿ ಸರಿ ಮತ್ತೆ
ಇವತ್ತು ಕರ್ಸೋದಕ್ಕೆ ಇದು ಭಾಳ ಇಷ್ಟ. ಮತ್ತು ಇವತ್ತು ಅವ್ರ ಕಡೆಯಿಂದ ಒಂದು ಪ್ರೋಗ್ರಾಮ್ ಕೊಡ್ತಿದ್ದೀವಿ ಅಂದರೆ ನಮಗೂ ಕೂಡ ಭಾಳ ಸಂತೋಷ ಆಗ್ತಿದೆ.
ಖಂಡಿತ ಸರಿ ಗುರುಗಳೇ.
ಅದಕ್ಕೋಸ್ಕರ ಇಷ್ಟು ದಿವಸದಿಂದ ನಿಮ್ಮನ್ನು ಕಾಯಿಸಿದ್ದಕ್ಕೂ ಒಂದು ಕ್ಷಮೆ ಇರಲಿ ಅಂತ ಹೇಳ್ತಾ, ಯಾಕಂದರೆ ಒಂದು ದೈವ ವಿಚಾರ ಮಾತಾಡೋದಕ್ಕೆ ಸಮಯ ಬರಬೇಕು, ದೈವಾನುಗ್ರಹ ಕೂಡ ಆಗಬೇಕು.
ಇಲ್ಲ, ಹೌದು,
ಅದಕ್ಕೋಸ್ಕರ ನಿಮ್ಮಲ್ಲೂ ಕ್ಷಮೆ ಕೇಳ್ತಾ ಒಂದು ಪಿಳ್ಳೀರಣ್ಣನ ಇವತ್ತು ಬರಮಾಡ್ತಾಯಿದ್ವಿ.
ಕರೆಸ್ಬಿಡಿ.
ಬನ್ನಿ,
ಬನ್ನಿ ಸರ್, ಕುತ್ಕೊಂಬಿಡಿ. ಅವ್ರ ಬಗ್ಗೆ ಚಿಕ್ಕದಾಗಿ ನೀವು ಹಾಗೆ ಮಾತಾಡಿ.
ನಾವು ನಿಮ್ಗೆ ಹೇಳ್ತಾ ಇದ್ರಿ ಪಿಳ್ಳೀರಣ್ಣವರು ಪರಿಚಯ ಮಾಡಿಸ್ತೀವಿ ನಿಮಗೆ ಅಂತ.
ಹೌದು
ಇವರು ಈ ಸತತಃ kalagnana ಬಿಡದೆ ಎಷ್ಟೇ ಕಷ್ಟ ಹಾಗೂ ಹೋಗುಗಳು, ಈ ವಯಸ್ಸಲ್ಲಿ ನಿಮ್ಗೆ ಗೊತ್ತಿರುತ್ತೆ ಎಷ್ಟು ಕಷ್ಟಗಳು ಎಷ್ಟು ಅನುಭವಗಳಾಗಿರುತ್ತೆ, ಆಗಿನ ಕಾಲದ ಜೀವನ ಆಗಿತ್ತು ಅಂತೆಲ್ಲ ಎಲ್ಲ ಅನುಭವಿಸಿ 0 ಇಂದ ಈಗ 100 ಆಗಿ ಕೂತಿದ್ದಾರೆ.
ಹೌದು ಹೌದು, ಕಷ್ಟ ಇರುತ್ತೆ.
ಅಷ್ಟು ಕಷ್ಟಗಳ ಅನುಭವಿಸಿ ಆ ಸೇವೆ ಮಾಡುವಾಗ ಎಷ್ಟು ದುಃಖ ಆಗ್ತಿತ್ತು, ಆ ಕಷ್ಟಗಳು ಅನುಭವಗಳೆಲ್ಲ ಇವ್ರ ಬಾಯಲ್ಲಿ ಕೇಳೋದಕ್ಕೆ ನಮ್ಗೆ ಭಾಳ ಇಷ್ಟ ಆಗುತ್ತೆ. ಅವರ ಅನುಭವಗಳನ್ನ ಮಾತಾಡಿಸ್ತಾ ನೀವು ಕೂಡ ನಾವು ನಿಮ್ಗೆ ಹೇಳ್ತಾ ಇರ್ತೀರಿ, ಒಳಗನ ತಿಳಿಯನು ಕೆದಕಿ ನೋಡಿ ಅಂತ. ಅದಕ್ಕೆ ನೀವು ಕೂಡ ಅವರನ್ನು ಕೆದಕಿಸ್ತಾ ಮಾತಾಡಿಸ್ತಾ ನೀವು ಮುಂದಿನ ಕಾರ್ಯಕ್ರಮ ಮುಂದುವರಿಸ್ತಾ ಬನ್ನಿ. ಕಾರ್ಯಕ್ರಮ ಹೇಳ್ತಾ ಇರ್ತೀವಿ ನಿಮಗೆ.
ಖಂಡಿತ ಗುರುಗಳೇ.
ಇವರು ಕೂಡ ಕೆಲವೊಂದು ಮಾಹಿತಿಗಳು ತಿಳಿಸ್ತಾ ಇರ್ತೇವೆ. kalagnana ವಿಚಾರಗಳು ಇಲ್ಲಿಗೆ ನಿಲ್ಲೋದಿಲ್ಲ, ಇನ್ನೂ ಕೂಡ ನಾವು ಮಧ್ಯ ಮಧ್ಯಲ್ಲೂ ಕೂಡ ಬಂದು ಹೋಗ್ತಾ ಇರ್ತೀವಿ. ಯಾವ್ಯಾವ ರೀತಿ ಕಾರ್ಯಕ್ರಮಗಳು, ಯಾವ ರೀತಿ kalagnana ವಿಚಾರಗಳು, ಮತ್ತು ಬರೆದಿರ್ತಕ್ಕಂಥವ್ರು ಯಾವ ರೀತಿ ಬರೆದಿರ್ತಾರೆ, ನಂದಾಚಾರ್ಯ ಸ್ವಾಮಿಗಳ kalagnana ಯಾವ ರೀತಿ ಬರೆದಿದ್ದಾರೆ, ಅದನ್ನೆಲ್ಲ ಎಳೆ ಎಳೆಯಾಗಿ ಬಿಡಿಸ್ತೀರಿ. ಇವತ್ತು ಬರೀ ಕಾರ್ಯಕ್ರಮಗಳು ಮಾಡ್ತಿರೋದು ಬರೀ ಒಂದು ಪರಿಚಯಕ್ಕೋಸ್ಕರ, ಅವರವರ ಅನುಭವಗಳಿಗೋಸ್ಕರ, ಅವ್ರು ಮಾಡಿರ್ತಕ್ಕಂಥ ಪವಾಡಗಳನ್ನ ತಿಳಿಸೋದಕ್ಕೋಸ್ಕರ ಇವತ್ತು ಕಾರ್ಯಕ್ರಮನ ನಾವು ಪ್ರಾರಂಭ ಮಾಡಿದ್ದೀವಿ. ಅದಕ್ಕೋಸ್ಕರ ನಿಮ್ಮೆಲ್ಲರ ಸಹಕಾರ ಹೀಗೆ ಇರಬೇಕು ಅಂತ ಕೇಳ್ತಾ ಇವತ್ತು ಮುಂದಿನ ಅವತ್ತು ಅರವಿಂದ್ ಅವರು ಅವ್ರಿಗೆ ಬಿಟ್ಟಿದ್ದೀವಿ, ಏನೇನು ಮಾತಾಡ್ತಾರೋ ಅವ್ರಿಗೆ ಸೇರಿದ್ದು. ಎಲ್ರಿಗೂ ನಮಸ್ತೆ.
ಓಕೆ, ನಮಸ್ಕಾರ ಗುರುಗಳೇ.
ನಮಸ್ತೆ.